ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ನಾಳೆ ಏನೈತಿ, ಕಬಡ್ಡಿ ಹಬ್ಬ ಶುರು. PKL 2025 August 29 start season 12. ಇದಕ್ಕೆ ನಮ್ಮ bengaluru bulls ಆತು ಎಲ್ಲ ಟೀಮ್ ಅಂತೂ ಫುಲ್ ಸಜ್ಜಾಗಿ ಕಾಯ್ಕೊಂಡು ಕೂತಾವ. ಆದ್ರೂ ನಮ್ಮ bengaluru bulls captains vice captains announce ಮಾಡಾಯ್ತು. Team ನೋಡ್ರಿ ಸಖತ್ ಅಂದ್ರೆ ಸಖತ್ ಐತಿ. ಇವತ್ತು ಎದಕ್ಕೆ ಬಂದಿತ್ತಪ್ಪ ಅಂದ್ರೆ ಈ 2025ರ PKL kabaddi ಒಳಗೆ ನಮ್ಮ bengaluru bulls ಯಾವ ಪ್ಲೇಸ್ ಒಳಗೆ ಇರ್ಬೋದು ಮತ್ತು ನಮ್ಮ ಟೀಮ್ನಾಗ ಯಾರು ಹೈಯೆಸ್ಟ್ 8 ಪಾಯಿಂಟ್ ಗಳಿಸ್ಬೋದು ಅಂತ ಪ್ರಿಡಿಕ್ಟ್ ಮಾಡತ್ನಿ. ಸೊ ನಾನು ಪ್ರಿಡಿಕ್ಷನ್ ಆಗಿರುತ್ತೆ, ನಿಮ್ಮ ಪ್ರಿಡಿಕ್ಷನ್ ಕೊಟ್ರೆ ಹಂಗೆ. So let's start the video. Okay, ಈ ಸಲ 2025ರ PKLಕ ನಮ್ಮ bengaluru bulls ಮಸ್ತಾಗಿ ರೆಡಿ ಆಗೈತಿ. ಒಟ್ಟ ಹೊಸ ಕೋಚು, ಹೊಸ ಯಂಗ್ ಟೀಮು, ಯುವ ಪಡೆ ಅಂತ ಹೇಳ್ಬೇಕು ನಮ್ಮ bengaluru bulls. ನಮ್ಮ ಯಾರು ಕೋಚ್ ಬಿ.ಸಿ. ರಮೇಶ್ ಹೋದಲ್ಲೆಲ್ಲ ನೀವು ಪಟ್ನಾ ಇದು ಪುಣೆ ಪಲ್ಟನ್ಸ್ ಹೋದ್ರೆ ಅಲ್ಲಿ ಹೊಸ ಟೀಮ್ ಕಟ್ಟಿದ್ರು, ನೀವು ಬೆಂಗಾಲ್ ವಾರಿಯರ್ಸ್ ಹೋದ್ರೆ ಅಲ್ಲಿ ಹೊಸ ಟೀಮ್ ಕಟ್ಟಿದ್ರು. ಒಟ್ಟು ಹೋದಲ್ಲೆಲ್ಲ ಹೊಸ ಟೀಮ್ ಕಟ್ತಾರೆ ನಮ್ಮ ಬಿ.ಸಿ. ರಮೇಶ್ ಅವರು. ಸೊ ಆಸ್ it is ಬಂದ ಕೂಡಲೇ ನಮ್ಮ ಬೆಂಗಳೂರು ಬುಲ್ಸ್ನಾಗ ಫುಲ್ ರೆವಲ್ಯೂಷನ್ ಮಾಡಿ ಇದ್ದಿದ್ದ ಮಂದಿನ ಪೂರ ತೆಗೆದು ಹೊಸ ಟೀಮ್ ಕಟ್ಟಿದ್ರು ನಮ್ಮ ಬಿ.ಸಿ. ರಮೇಶ್ ಅವರು. ಸೊ ಆಸ್ it is ಈಗ ಏನೈತಿ ಹೊಸ ಟೀಮ ಕಟ್ಟ್ಯಾರು. ಆಲ್ರೆಡಿ ನಮ್ಮ bengaluru bulls ಟೀಮ್ ಏನೈತಿ ವೈಜಾಗಿಗೂ ಬಂದಾಯ್ತು. ಭಾಳ ಕೊರಿದ್ ಬೇಕಾಗಿದೆ. ಸೀದಾ ಪಾಯಿಂಟ್ ಬರತ್ರಿ. ಸೊ ಪಾಯಿಂಟ್ಗೆ ಬರ್ತೀನಿ ಸೀದಾ. PKL season 12 2025 PKL ಒಳಗೆ ನನ್ನ ಪ್ರಕಾರ ಈ ಸಲ ಬೆಂಗಳೂರು ಬುಲ್ಸು ಎಲ್ಲಿರ್ತೈತಪ್ಪ, ಟಾಪ್ 8 ಹೆಂಗಿದ್ರು ಕ್ವಾಲಿಫೈ ಆಗತ್ತವೋ. ಆದ್ರಿಂದ ನನ್ನ ಪ್ರಕಾರ ಈ ಸಲ bengaluru bulls ಏನೈತಿ ಪಕ್ಕಾ ಪ್ಲೇ ಆಫ್ಸ್ ಹೋಗತ್ತಂತ ನಾ ಅನ್ಕೋತ್ನೆ. ಇದಕ್ಕೆ ಟೀಮ್ ನೋಡ್ರೆ ಆ ಪರಿ ಸ್ಟ್ರೆಂತ್ ಟೀಮ್ನಾಗ it is power ಎಂತ ಐತಿ. ರೇಡಿಂಗ್ ಒಳಗೆ ಆಕಾಶ್ ಹಿಂದೆ, ಪಂಕಜು ಮತ್ತು ಆಶೀಶ್ ಮಲಿಕ, ಮತ್ತು ಡಿಪೆಂಡರ್ಸ್ ಒಳಗೆ ಯೋಗೇಶ್, ಅಂಕುಶ್ ರಾಠಿ ಮತ್ತು ಇನ್ನೊಬ್ರು ಅದಾರಿ, ಅವ್ರ ಹೆಸ್ರು ಬರ್ತೈತಿ ಕರೆ. ಒಟ್ಟ ಇಂಥ ಘಟಾನುಘಟಿಗಳು ಅದಾರ ಟೀಮ್ನಾಗ. ಸೊ ಏನು ಮಾಡ್ಲಾರ ಅಂತ ಬೇಕಾದಂಗೆ ಪ್ಲೇಯರ್ಸ್ ಹೋಗತಿ. ಅದ್ರೊಡೆ ನಮ್ಮ ಪಾಸ್ಟ್ ನೀವು ಪೂರಾ ಪಾಯಿಂಟ್ಸ್ ಟೇಬಲ್ ಹೇಳಕ್ ಹೋಗಲ್ಲ. ತಳಗೆ ಯಾವ ಟೀಮ್ ಇರ್ತದ ಮ್ಯಾಲ ನನ್ನ ಪ್ರಕಾರ ಮ್ಯಾಲ ಟೀಮ್ ಇರು ಟಾಪ್ 8 ಹೇಳ್ಬಿಡ್ತೀನಿ. ನನ್ನ ಟಾಪ್ 8 ಪ್ರಕಾರ ಟಾಪ್ 8 ಒಳಗೆ ಒಂದು ಪುಣೆ ಪಲ್ಟನ್ಸ್ ಒಂದು ಇರುತ್ತೆ, ಇನ್ನೊಂದು ತಮಿಳ್ ತಲೈವಾಸು, ತೆಲುಗು ಟೈಟನ್ಸ್ ಮಸ್ತಾಗಿ ಕಾಣಿಸುತ್ತೆ, ನಮ್ಮ bengaluru bulls ಮಸ್ತ್ ಆಗೈತಿ, ಇನ್ನೊಂದು ಹರಿಯಾಣ ಸ್ಟೀಲರ್ಸ್ ಒಂದು ಮಸ್ತ್ ಆಗೈತಿ, UP ಯೋಧಾಸು. ಇನ್ನು ಲಾಸ್ಟ್ನೇ ಪ್ಲೇಸ್ ಎಂಟನೇ ನಂಬರ್ ಏನೈತಿ ಇಲ್ಲಿ ಬಂದ ಸೇರಿಸ್ನಿ ಗುಜರಾತ್ ಜೈಂಟ್ಸ್ ಅಂತ 10ನೇ ನಂಬರ್ ಇರ್ತದೆ. ಅದಕ್ಕಾರ ಅವ್ರು ಒಬ್ಬರನ್ನ ತೊಗೊಳಕ್ ಅಷ್ಟೆಲ್ಲ ರೊಕ್ಕ ಹಾಕ್ಯಾರ, ಅದಕ್ಕೆ ಏನು ನೋಡಲ್ಲ. ಜೈಪುರದವ್ರು ಹಾಕ್ನ 8ನೇ ನಂಬರ್. ಸೊ ಸಖತ್ತೈತಿ. ಇನ್ನು ಉಳಿದಿದ್ದ ಟೀಮ್ ಎಂದಾಳ ಈ ಗುಜರಾತ್ ಜೈಂಟ್ಸ್ ಆಗಿರ್ಬೋದು ಮತ್ತು ಪಟ್ನಾ ಪೈರೇಟ್ಸ್ ಆಗಿರ್ಬೋದು, ಸ್ವಲ್ಪ ಹಂಗೆ ಹಾಕೋ ಅಷ್ಟು ಪಕ್ಕ ಭಾರಿ ಕಾಣಿಸ್ಲತ್ತಿಲ್ಲ. ಸೊ ಅದಕ್ಕೆ ಏನೈತಿ ಇವ್ರನ್ನ ಕೀಪ್ ತಳಗಿಟ್ಟಿರ್ತೀನಿ. ಈ ಸಲದ ಪಾಯಿಂಟ್ಸ್ ಟೇಬಲ್ ಪ್ರಿಡಿಕ್ಷನ್ ಅಂತ play offs prediction ಒಳಗೆ ಇವ್ರಂತೂ ಬರ್ಬೋದಂತ ನನಗೆ ಅನ್ಸುತ್ತೆ. ಇನ್ನು ರೇಡ್ ಪಾಯಿಂಟ್ಸ್ ಒಳಗೆ ಹೊಡೆದಾಟ ಬಡದಾಟ ಫಿಕ್ಸ್ ಆಗತೈತಿ ಈ ವರ್ಷ. ಟ್ಯಾಕಲ್ಸ್ಗಳ ಮಹಾ ಸಮರ ನಡೀತೈತೆ ಅಂತ ಹೇಳ್ಬೇಕು. ಈ ಸಲ ರೇಡಿಂಗ್ ಒಳಗೆ ಯಾರೇ ಬಾರಿ ಆಡ್ಬಹುದು ಅಂತ ಅಂದ್ರೆ ನನ್ನ ಪ್ರಕಾರ ಈ ಸಲ ನಮ್ಮ ಆಕಾಶ್ ಹಿಂದೆ ಅವರು ನನಗಂದ್ರೆ ಭರವಸೆ ಐತಿ ಆಡ್ತಾರ ನಾ ಅನ್ಕೋತೀನಿ. ಇನ್ನೊಂದು ಹಳೆ ಹುಲಿ ಪಟ್ನಾ ಪೈರೇಟ್ಸ್ ಸಚಿನ್ ಅವ್ರದ್ದು ಸುನಾಮಿ ಬಂದ್ರು ಬರುವ ಸಾಧ್ಯತೆ ಎಲ್ಲ ಐತಿ. ಮತ್ತಿನ್ನ ನಾವು ಅರ್ಜುನ್ ದೇಶವಾಲ್ ಅವ್ರನ್ನ ಭಾರಿ ಆಡೋದು ನೋಡ್ಬೋದು.
ಇವ್ರ ಮೂರ್ ಮಂದಿ ಟಾಪ್ ಪರ್ಫಾರ್ಮರ್ ಅದ. ನಮ್ಗೆ ಈ ವರ್ಷ ಅಂಡರ್ ಪರ್ಫಾರ್ಮರ್ ಯಾವ ಆಗಬಹುದು ಅಂತ ಕೇರ, ನನ್ನ ಪ್ರಕಾರ ಈ ಸಲ ಪವನ್ ಶೆರಾವತ್ ಅಂಡರ್ ಪರ್ಫಾರ್ಮ್ ಮಾಡಬಹುದು ಅಂತ ಅನ್ಸ್ಲತ್ತದ. ಯಾಕಂದ್ರೆ ನನಗೆ ಯಾಕೋ ಗಟ್ ಫೀಲಿಂಗ್ ಅನ್ಸ್ಲತ್ತೆ. ಇನ್ನು ಅವ್ರದಾಗಿಂದ ಅದು ಬಿಟ್ರೆ ಉಳ್ಕಿ ಟೀಮ್ನಾಗ ಶಾರ್ದವ್ರು ಯಾಕೋ 2 ವರ್ಷ ಭಾಳ ಇದಾಗೈತಿ. ಸೊ ಈ ವರ್ಷ ಯಾಕೋ ಡೌನ್ ರ್ಯಾಂಕ್ ಕಾಣಿಸ್ತದ ನನ್ನ ಪ್ರಕಾರ. ಬೆಂಚ್ ಕಾಯ್ದ್ರು ಕಾಯ್ಬೋದು, ಇದು ಕ್ಯಾಪ್ಟನ್ ಅಂತ ಅದಾರ ಖರೆ, ಹೇಳಕ್ ಬರಲ್ಲ ಯಾವ ಟೈಮ್ ಹೆಂಗೆ ಆಕತೈತಿ. ನನಗೆ ಯಾಕೆ ಮನಸ್ಲತ್ತೈತಿ ಈ ಸಲ ಶಾರ್ದವ್ರು ಆಟ ಡೌನ್ ಹೊಡಿಯೋ ಎಲ್ಲ ಸಾಧ್ಯತೆನೂ ಐತಿ. ಮತ್ತೆ ನಾ ಬೇಸ್ಲೆಸ್ ಐತೆ ನನ್ನ ಪ್ರಕಾರ ಹೇಳತ್, ಮತ್ತೆ ಯಾವ್ದು <laughs> ರಿಪೋರ್ಟ್ಸ್ ಆಯ್ತಿಲ್ಲ, ಯಾವ್ದು ಹೇಳತ್ತಿಲ್ಲ. ನನ್ನ ಪ್ರಕಾರ ನನ್ನ ಗಟ್ಸ್ ಫೀಲಿಂಗ್ ಅನ್ಸಿದ ಪ್ರಕಾರ ಹೇಳತ್ನಿ. ಇವ್ರಿಬ್ರು ಡಿಪೆಂಡ್ರ್ ಅದು ಯಾರೋ ರೇಡರ್ ಆತು, ಒಬ್ರು ಡಿಪೆಂಡರ್ ಆತು, ಇನ್ನೊಂದು ಸ್ಟಾರ್ ಪ್ಲೇಯರ್ ಮೋಸ್ಟ್ಲಿ ಹಾದಿ ಕಳ್ಕೊ ಎಲ್ಲ ಚಾನ್ಸ್ ಐತಿ. ಅವ್ರ ಕೇರ ಈ ಯಾರೋ ನಮ್ಮ ಭರತ್ ಅವ್ರು ಏನೈತಿ, ಭರತ್ ಅವರು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ಸೈತಿ ಎಲ್ಲ ಐತಿ ಈ ವರ್ಷ ತೆಲುಗು ಟೈಟನ್ಸ್ ಒಳಗದಾರ. ಓಕೆ, ಸೊ ಇಷ್ಟೆಲ್ಲ ಇದು ಪ್ರಿಡಿಕ್ಷನ್ ಆತು. ನೀನು ಟಾಪ್ ಡಿಪೆಂಡ್ರ್ ಈ ವರ್ಷ ನನ್ನ ಪ್ರಕಾರ ಯಾರು ಆಗ್ಬೋದು ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ನ ಯೋಗೇಶ್ ದಹಿಯಾ ಅವ್ರು ಆಗ್ಬೋದು ಅಂತ ನಾನು ಎಲ್ಲ ಭರವಸೆ ಐತಿ. ನೆಕ್ಸ್ಟ್ ಅವ್ರದಾಗ ಸೆಕೆಂಡ್ ನಂಬರ್ ಒಳಗೆ ಯಾರು ಇರ್ಬೋದು ಅಂದ್ರೆ it's very to predict hard ಅಕ್ರೆ. ಈ ಸರಿ ಜೈದೀಪ್ ಹರಿಯಾಣ ಸ್ಟೀಲರ್ಸ್ ಒಳದಾರ ಅವರು. ಇಷ್ಟ ನನ್ನ ಪ್ರಕಾರ ಪ್ರಿಡಿಕ್ಷನ್. ಸೊ ನಿಮ್ಮ ಪ್ರಿಡಿಕ್ಷನ್ ಏನೇ ಅಂತ ವಿಡಿಯೋ ತರ ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮಿಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮೊದಲ ಎಲ್ರಿಗೂ ನಮಸ್ಕಾರ.